Hi, hello friends, good morning, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ನಾನು ಡೈಲಿ ಎಷ್ಟು ಟ್ರೈ ಮಾಡಕತ್ತೀನಿ, ಡೈಲಿ ವೀಡಿಯೋಸ್ ಹಾಕಬೇಕು, ಮಿಸ್ ಮಾಡಬಾರ್ದು ಅಂಥೇಳಿ. ಆದರೂ ನಾನು ಏನಾರ ಒಂದು ಕೆಲಸ ಇರ್ತೈತಿ, ಹಾಗಾಗಿ ಮಿಸ್ ಆಗತೈತಿ ವೀಡಿಯೋಸ. ಕಂಟಿನ್ಯೂ ಆಗಿ ಹಾಕ್ಬೇಕಂತ ಅಂದ್ಕೊಂಡೇನಿ, ನೋಡೋಣಂತ ಟ್ರೈ ಮಾಡ್ತೀನಿ. ಇಲ್ಲಾಂದ್ರೆ ಒಂದು ದಿವಸ ಬಿಟ್ಟು ಒಂದು ದಿವಸನಾದರೂ ವೀಡಿಯೋ ಹಾಕೋಕೆ ಟ್ರೈ ಮಾಡ್ತೀನಿ ನಾನು. ಬೆಳಗ್ಗೆನ ನಾನು ದಿನ ಅಂದ್ಕೊಂಡು ಸ್ಟಾರ್ಟ್ ಮಾಡಿರ್ತೇನೆ ವೀಡಿಯೋ. ಇವತ್ತು ವ್ಲಾಗ್ ಮಾಡೋನು, ಡೈಲಿ ಮರಿದನ ಇನ್ನು ಅಪ್ಲೋಡ್ ಮಾಡೋನು ವೀಡಿಯೋ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿಬಿಡ್ತೀನಿ. ಅದು ಯಾವುದೋ ಒಂದು ಕಾರಣಕ್ಕಾಗಿ ಮಧ್ಯದಲ್ಲೇ ಸ್ಟಾಪ್ ಆಗಿಬಿಡ್ತೈತಿ. ಮತ್ತು ವೀಡಿಯೋ ಎಡಿಟ್ ಮಾಡೋಕ್ಕೂ ಅಷ್ಟೇ ನನಗೆ ಟೈಮ ಸಿಗಂಗಿಲ್ಲ, ಹಂಗಾಗಿ ಬಿಡಾಕತ್ತೈತಿ. ನೋಡೋಣಂತ. ಶಾರ್ಟ್ ವೀಡಿಯೋಸನ್ನು ಅಷ್ಟೇ, ನಾನೀಗ ಒಂದು 3-4 ದಿವಸ ಆಯಿತು ಶಾರ್ಟ್ ವೀಡಿಯೋನೂ ಹಾಕಿಲ್ಲ. ಟ್ರೈ ಮಾಡ್ತೇನೆ ಆದಷ್ಟು. ನಾವು ಊರಿಗೆಲ್ಲ ಹೋಗ್ಬೇಕಂತೇಳಿ ಅಂದ್ಕೊಳಕತ್ತೀವಿ. ಊರಿಗೆ ಹೋಗುವರೆಗೂ ಇಷ್ಟು ದಿವಸ ನಾನು ಎಷ್ಟು ವೀಡಿಯೋಸ್ ಎಲ್ಲ ಮಾಡಿ ಇಟ್ಕೊಂಡಿನಲ್ಲ, ಅವನ್ನೆಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. ಜಾಸ್ತಿ ವೀಡಿಯೋಸ್ ಅದು ಅಂದ್ರೆ ಫೋನನ್ನು ಹ್ಯಾಂಗ್ ಆಗ್ತೈತಿ, ಹಾಗಾಗಿ ಆ ವೀಡಿಯೋಸ್ ಎಲ್ಲ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ, ಮತ್ತು ನಾವು ಊರಿಗೆಲ್ಲ ಹೋಗ್ತೀವಲ್ಲ, ಅಲ್ಲಿದ ವೀಡಿಯೋಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೇನಿ. ಪ್ರತಿ ಸಲಿನೂ ಊರಿಗೆ ಹೋಗಿ ಬಂದಾಗೆಲ್ಲ ನಾನು ಸರಿಗೆ ವೀಡಿಯೋ ಮಾಡಿ ನಾನು ಹಾಕಿರಂಗಿಲ್ಲ. ಈ ಸರಿ ಮಿಸ್ ಮಾಡದೆ ಎಲ್ಲ ವೀಡಿಯೋಸ್ ಮಾಡಿಕೊಂಡು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಭಾಳ ದಿವಸ ಆಯ್ತು ನಾವು ಡಿಸೆಂಬರಲ್ಲಿ ಹೋಗಿ ಬಂದೀವಿ ಊರಿಗೆ. ಇವಾಗ ಊರಿಗೆ ಹೋಗ್ಬೇಕಂತ ಅಂದ್ಕೊಂಡೀವಿ. ಸಾನ್ವಿಗಂತೂ ಸ್ಕೂಲ್ ರಜಾ ಸ್ಟಾರ್ಟಾಗಿ ನೋಡ್ರಿ ಒಂದು ಮಂತ್ ಆಯಿತು. ಇನ್ನೇನು ಏಪ್ರಿಲ್ ಮುಗ್ಯಾಕೆ ಬಂತು, ಒಂದು ಮಂತ್ ಆಯಿತು. ಆದ್ರೆ ನಮ್ಮ ಮನೆಯವ್ರಿಗೆ ರಜಾ ಇಲ್ಲ. ನಾವಿಬ್ಬರು ಹೊಕ್ಕಿವಂದ್ರೆ ಅವ್ರು ಕಳ್ಸಂಗಿಲ್ಲ, ಮತ್ತು ಅವ್ರಿಗೆ ಇಲ್ಲೇ ಊಟದ್ದೆಲ್ಲ ತೊಂದರೆ ಆಗಿಬಿಡ್ತತಿ, ಮತ್ತು ಹೋಟೆಲ್ ಊಟ ಮಾಡಿದ್ರೆ ಅವ್ರಿಗೆ ಗ್ಯಾಸ್ಟ್ರಿಕ್ ಆಗಿಬಿಡ್ತತಿ. ಅದಕ್ಕಾಗಿ ಅವ್ರು ನಮ್ಮನ್ನು ಕಳ್ಸಂಗಿಲ್ಲ. ನಾವು ಮೂರು ಜನ ಒಟ್ಟಿಗೆ ಹೋಗಿ ಒಟ್ಟಿಗೆ ಬಂದ್ಬಿಡ್ತೇವೆ. ಒಂದು ವಾರ ಹೋಗಿ ಬರ್ಬೇಕಂತ ಅಂದ್ಕೊಂಡೀವಿ. ಎಲೆಕ್ಷನ್ ಟೈಮಿಗೆ ಹೋದ್ರಾತಂತೇಳಿ ಅಂದ್ಕೊಂಡೇವಿ, ನೋಡೋಣಂತ. ಹೋದ್ರೆ ನಾನು ಎಲ್ಲ ವೀಡಿಯೋಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಬೆಳಗ್ಗೆ ಎದ್ದು ಬಾಗಿಲು ಕಸ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಬಂದು ನಾನು ಫಸ್ಟ್ ಹಾಲು ಕಾಯಕ್ಕೆ ಇಟ್ನಿ. ಹಿಂದಿನ ದಿವಸದ್ದು ಸ್ವಲ್ಪ ಹಾಲಿದ್ದು ಅವನ್ನ ಫಸ್ಟ್ ನಾನು ಸಾನ್ವಿಗೆ ಬೂಸ್ಟ್ ಮಾಡಿ ಕೊಟ್ನಿ. ಯಾಕಂದ್ರೆ ಆಕಿ ಫ್ರಿಜ್ ಒಳಗಿಂದ ನಾನು ತೆಗೆದ ಹಾಲು ಇಟ್ಟಿದ್ನಿ, ಆಕಿ ಯಾವಾಗನ ಕೇಳಕತ್ತಿದ್ಲು ಬೂಸ್ಟ್ ಬೇಕಂತೇಳಿ. ಇನ್ನು ಅವು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಬಿಸಿ ಮಾಡಿ ಆಕಿಗೆ ಬೂಸ್ಟ್ ಮಿಕ್ಸ್ ಮಾಡಿಕೊಡೋದು ಲೇಟ್ ಆಗ್ತದಂತೇಳಿ ಆಕೆಗೆ ನಿನ್ನೆ ಹಾಲೊಳಗನ ನಾನು ಬೂಸ್ಟ್ ಮಾಡಿ ಕೊಟ್ನಿ. ಆಮೇಲೆ ನನಗೂ ಸ್ವಲ್ಪ ಚಹಾ ಮಾಡ್ಕೊನಿ. ಇವತ್ತಿನ ಹಾಲನ್ನ ಕಟ್ ಮಾಡಿ ನಾನು ಪಾತ್ರೆ ಒಳಗೆ ಹಾಕಿ ಹಾಲು ಕಾಯಕ್ಕೆ ಇಟ್ಟೇನಿ. ಇನ್ನು ಅಡುಗೆ ಕೆಲಸನೆಲ್ಲ ಶುರು ಮಾಡ್ಕೋಬೇಕು. ಮತ್ತು ಅಲ್ಲಿ ನಾನು ನನ್ನ ಮಗಳದ್ದು ಆಟ ಸಾಮಾನೆಲ್ಲ ಇಟ್ಟೇನಿ, ಅವ ಹೆಂಗೆ ಕಾಣತ್ತಾವ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಕಂಟಿನ್ಯೂಸ್ ಆಗಿ ಇಟ್ಕೋಬೇಕಂತೇಳಿ ಇಟ್ಕೊಂಡು, ಆದ್ರೆ ನನ್ನ ಮಗಳು ನೋಡಿದಾಗೆಲ್ಲ ಎತ್ಕೊಂಡು ಹೋಗ್ಬಿಡ್ತಾಳು ಆಟ ಆಡೋಕ್ಕೆ.
ಕೊಡ್ತಾನೆ ಇಲ್ಲಕ್ಕಿ. ಮುಂಚೆ ಎಲ್ಲ ಎತ್ತಿ ಆಟದ ಸಾಮಾನು ಇಟ್ಟಿರ್ತೇವಲ್ಲ ಬಾಸ್ಕೆಟು, ಅದ್ರೊಳಗೆ ಇಟ್ಟಿದ್ನಿ. ಆಕಿಗೆ ಅಷ್ಟೊಂದು ನೆನಪಾಗ್ತಿರ್ಲಿಲ್ಲಲ್ಲ, ಆಕಿ ಆಟ ಆಡೋಕೇನು ತೊಗೊಳ್ತಾ ಇರಲಿಲ್ಲ ಅವಾಗ. ಈಗ ಅಡುಗೆ ಮನೇಲಿ ಆಕಿಗೆ ಕಾಣಿಸೋಂಗೆ ಇಟ್ಬಿಟ್ಟನಿ, ಯಾಕೆ ಅಂತ ನನಗೆ ಕೊಡ್ತಾನೆ ಇಲ್ಲ ವೀಡಿಯೋಸ್ ಮಾಡೋಕೆ. ಆಕಿನ ತೊಗೊಂಡು ಆಡತ್ತಾಳು. ಅಲ್ಲಿ ನೋಡ್ತಿರ್ಬೋದು ನೋಡ್ರಿ, ಅಲ್ಲೇ ಟಿಫಿನ್ ಕ್ಯಾರಿಯರ್ ಎಲ್ಲ ತೊಗೊಂಡು ಬಂದು ಆಟ ಆಡಕತ್ತಾಳ ಆಕಿ. ಹಂಗೆ ಚಾ ಎಲ್ಲ ಕುಡ್ದಾದ್ಮೇಲೆ ಸ್ವಲ್ಪ ಬೆಡ್ಶೀಟ್ ಎಲ್ಲ ವಾಷಿಂಗ್ ಮಷಿನ್ಗೆ ಹಾಕೋದಿತ್ತು, ಅವನ್ನ ಹಾಕಿರಾತಂಥೇಳಿ ಹಾಕಾಕತ್ತೀನಿ ನೋಡ್ರಿ. ಇದು ನನ್ನ ಫ್ರೆಂಡ ಬರೋಕ್ಕಿಂತ ಮುಂಚೆ ರೀ. ನನ್ನ ಫ್ರೆಂಡು ಬಂದು ವಾಪಸ್ ಹೋದರು. ಆವಾಗ ಅದಕ್ಕಿಂತ ಮುಂಚೆ ನಾನು ಮಾಡ್ಕೊಂಡಂಥ ವೀಡಿಯೋ ಇದು. ಅವ್ರು ಇನ್ನೇನು ಬರ್ತಾರಲ್ಲ, ಹಾಗಾಗಿ ಎಲ್ಲ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ರತ್ತಂತೇಳಿ ನಾನು ಆಲ್ರೆಡಿ ಮನೆಯೆಲ್ಲ ಫುಲ್ಲು ಧೂಳು ಹೊಡೆದು ಕ್ಲೀನ್ ಮಾಡ್ಕೊಂಡಿದ್ನಿ. ಅವತ್ತೆಲ್ಲ ನಾನು ವೀಡಿಯೋಸ್ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ಬರೀ ಇವತ್ತು ನೋಡಿರಿ, ಏನಿದು ಬೆಡ್ಶೀಟು ಇವನ್ನೆಲ್ಲ ಫಸ್ಟ್ ವಾಷಿಂಗ್ ಹಾಕ್ಬಿಡೋಣ ಅಂತೇಳಿ ವಾಶ್ಗೆ ಹಾಕಕತ್ತಿದ್ನಿ. ನಾನು ಯಾವಾಗಲೂ ಅಷ್ಟೆ ಹೊತ್ಕೊಳ್ಳೋ ಬೆಡ್ಶೀಟು ಇದು ದಿವಾನ್ ಮೇಲೆ ಏನು ಹಾಕಿರ್ತಾವಲ್ಲ, ಇವನ್ನೆಲ್ಲ ಒಂದು 15 ದಿವ್ಸಕ್ಕೆ ಒಂದು 20 ದಿವ್ಸಕ್ಕೆ ಒಂದು ಸರಿ ನಾನು ವಾಶ್ಗೆ ಹಾಕಿರ್ತೀನಿ. ಭಾಳ ಹೊಲಸಾದ್ರೆ ವಾರಕ್ಕೆ ಒಂದು ಸರಿ ಹಾಕಿರ್ತೀನಿ. ಇವಾಗ ಸಾನ್ವಿ ನಾನು ಸ್ವಲ್ಪ ದೊಡ್ಡಕ್ಕಾಗಿರೋದ್ರಿಂದ ಅಕ್ಕಿ ಏನು ಅಷ್ಟೊಂದು ಗಲೀಜು ಮಾಡೋದಿಲ್ಲ. ಮುಂಚೆ ಸಣ್ಣಕ್ಕಿದ್ದಾಗ ತಿನ್ನುವಾಗದು ಎಲ್ಲ ಚೆಲ್ತಿದ್ಲು, ಆಮೇಲೆ ಗೊತ್ತಾಗ್ತಿರ್ಲಿಲ್ಲಲ್ಲ, ಎಲ್ಲ ಫುಲ್ ಭಾಳ ಗಲೀಜು ಮಾಡ್ತಿಳು. ಅವಾಗ ವಾರಕ್ಕೆ ಒಂದು ಸರಿ ನಾನು ವಾಶ್ ಮಾಡ್ತಿದ್ನಿ. ಆದರೆ ಇವಾಗ ಅಕ್ಕಿ ಹೇಳಿದ್ದೆಲ್ಲ ತಿಳ್ಕೊತಾಳು, ಹಾಗಾಗಿ ಅಷ್ಟೊಂದು ಗಲೀಜು ಮಾಡೋಂಗಿಲ್ಲ. ಏನರ ತಿನ್ನೋಕದು ಕೊಟ್ರೆ ಕೆಳಗೆ ಕುತ್ಕೊಂಡು ತಿಂತಾಳು. ಬರೀ ಸ್ನ್ಯಾಕ್ಸ್ ಏನಾರ ಕೊಟ್ರಷ್ಟೇ ಮ್ಯಾಲೆ ಕುಂತು ತಿಂತಾಳೆ ಆಕಿ. ಹಾಗಾಗಿ ಗಲೀಜನ್ನು ಮಾಡ್ಕೊಂಡಿರೋಂಗಿಲ್ಲ, ನೀಟಾಗಿ ತಿನ್ಕೊಂಡಿರ್ತಾಳು. ಅದಕ್ಕಾಗಿ ಇವಾಗ ಒಂದು 15 20 ದಿವ್ಸಕ್ಕೆ ಒಂದು ಸರಿ ನಾನು ವಾಶ್ಗೆ ಹಾಕಿರ್ತೀನಿ. ಆಮೇಲೆ ನಾಷ್ಟಕ್ಕೆ ನಾನು ಪಡ್ಡು ಮಾಡ್ಬೇಕಂತೇಳಿ ಹಿಂದಿನ ದಿವಸನ ನಾನು ಹಿಟ್ಟೆಲ್ಲ ರುಬ್ಬಿಟ್ಟಿದ್ನಿ. ಚೆಂದಾಗಿ ಅದು ಉಬ್ಬಿತ್ತು. ಸರಿ ಆಯ್ತು ಅಂತೇಳಿ ಅದಕ್ಕೆ ಸಾಂಬಾರು ಮತ್ತು ಚಟ್ನಿ ಬೇಕಲ್ರಿ, ಅದಕ್ಕಾಗಿ ಸಾಂಬಾರ್ಕನು ನಾನು ಕುದಿಯಾಕಿಟ್ಟು ಬಂದಿದ್ನಿ. ಮತ್ತು ಇಲ್ಲಿ ಚಟ್ನಿಗೆ ತೆಂಗಿನಕಾಯಿ ಬಿಡಿಸ್ಕೊಳಕತ್ತಿದ್ನಿ. ನಮ್ಮಪ್ಪ ಇದ್ದಾಗ ನನಗೆ ಯಾವಾಗಲೂ ಈ ಥರ ಕೆಲಸ ಎಲ್ಲ ಮಾಡಿಕೊಡ್ತಿದ್ರು ಅವ್ರು. ಅವ್ರು ಹೋದಾಗಿಂದ ಎಲ್ಲ ಕೆಲಸ ಸ್ವಲ್ಪ ನನಗೆ ಜಾಸ್ತಿ ಆಗೈತೆ ನೋಡಿರಿ. ನಮ್ಮ ಮನೆಯವ್ರನ್ನೂ ಬಿಡಿಸ್ಕೊಡ್ತಾರೆ ಹೇಳಿರ, ಆದ್ರೆ ಅವರು ವಾಕಿಂಗ್ ಮಾಡಕತ್ತಿದ್ರು, ಹಾಗಾಗಿ ಇನ್ನು ಅವ್ರಿಗೆಲ್ಲಿ ಕರೆಯೋದು ಬಿಡು ಅಂತೇಳಿ ನಾನು ಮಾಡ್ಕೊಳಕತ್ತೀನಿ ನೋಡಿರಿ. ಇವಾಗ ತೆಂಗಿನಕಾಯಿ ಎಲ್ಲ ಬಿಡಿಸ್ಕೊಂಡು ಚಟ್ನಿ ಮಾಡಬೇಕು. ಮತ್ತು ನಮ್ಮ ಮನ್ಯಾಗ ಪಡ್ಡು ಎಲ್ಲ ಮಾಡಿದಾಗ ಬರೀ ಚಟ್ನಿ ಒಂದೇ ಮಾಡ್ರೆ ತಿನ್ನಂಗಿಲ್ಲ, ಅದ್ರ ಜೋಡಿ ಸಾಂಬಾರು ಕೇಳ್ತಾರೆ. ಅದಕ್ಕಾಗಿ ನಾನು ಸಾಂಬಾರು ಚಟ್ನಿ ಎರಡೂ ಮಾಡಿರ್ತೀನಿ. ತೆಂಗಿನಕಾಯಿ ಎಲ್ಲ ಬಿಡಿಸ್ಕೊಳಕತ್ತೀನಿ ನೋಡಿರಿ. ಫ್ರೀ ಇದ್ದಾಗ ಬಿಡಿಸಿ ಇಟ್ಕೊಂಡಿರ್ತೀನಿ, ಆದ್ರೆ ಇವಾಗ ಟೈಮ್ ಆಗಿರಲಿಲ್ಲ, ಹಾಗಾಗಿ ತೆಂಗಿನಕಾಯಿನ ಇವಾಗ ಬಿಡಿಸ್ಕೊಳಕತ್ತೀನಿ ನೋಡಿರಿ. ಇಲ್ಲಾಂದ್ರೆ ಹಿಂದಿನ ದಿವಸ ಫ್ರೀ ಆಗಿದ್ರೆ ಬಿಡಿಸಿ ಇಟ್ಕೊಂಡಿರ್ತೀನಿ. ಅಕಸ್ಮಾತ್ ತೆಂಗಿನಕಾಯ್ದು ಮನ್ಯಾಗ ಇದ್ದು ಅಂದ್ರೆ, ಇಲ್ಲ ಅಂಗಡಿಯಿಂದ ತಂದು ಮಾಡ್ಬೇಕಂದ್ರೆ ಈ ರೀತಿ ಬೆಳಗ್ಗೆನ ಮಾಡ್ಕೊಂಡಿರ್ತೇನೆ ನಾನು. ಚಟ್ನಿ ಮಾಡೋದೇನ ಎಲ್ರಿಗೂ ಗೊತ್ತೈತ್ರಿ. ತೆಂಗಿನಕಾಯಿ, ಆಮೇಲೆ ಹುರ್ಗಡ್ಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ ನಾ ಇದಕ್ಕೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಸಾಲ್ಟು ಇಷ್ಟು ಹಾಕಿ ನೈಸಾಗಿ ರುಬ್ಕೊಂಡಿರ್ತೀನಿ. ಚಟ್ನಿ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ನಮ್ಮ ಮನ್ಯಾಗ ಇಡ್ಲಿ ಮತ್ತು ದೋಸೆ, ಪಡ್ಡು ಇವು ಮೂರು ಮಾಡಿದಾಗಂತೂ ಚಟ್ನಿ ಇರಲೇಬೇಕು. ಅದನ್ನು ಬಿಟ್ಟು ಬೇರೆ ಮಾಡಿರ ತಿನ್ನೋಂಗೇನೆ ಇಲ್ಲ ಅವರು. ನನಗೂ ಅಷ್ಟ, ನನಗೂ ಇಷ್ಟ ಆಗಂಗಿಲ್ಲ. ಹಾಗಾಗಿ ಇವು ಮೂರು ನಾನು ಇಡ್ಲಿ, ದೋಸೆ, ಪಡ್ಡು ಮಾಡಿದಾಗ ಚಟ್ನಿ ಅಂತೂ ಮಿಸ್ ಮಾಡ್ದೆ ಮಾಡಿರ್ತೀನಿ.
ಚಟ್ನಿಗೆಲ್ಲ ನೋಡಿರಿ ರೆಡಿ ಮಾಡ್ಕೊಂಡು. ಆಮೇಲೆ ಸಾಂಬಾರ್ಕನು ಅಷ್ಟೇ ನಾನು ಬೇಳೆ ಕುದ್ಸಾಕಿಟ್ಟಿದ್ನಿ, ಅದು ಕುದ್ದಿತ್ತು. ನಾನು ಈ ರೆಸಿಪಿನೂ ಅಷ್ಟೇ ಆಲ್ರೆಡಿ ನಾನು ಸುಮಾರು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಪದೇ ಪದೇ ಅದನ್ನು ಏನು ಶೇರ್ ಮಾಡೋದಂತೇಳಿ ಇದ್ರೊಳಗೆ ನಾನು ಕಂಪ್ಲೀಟಾಗಿ ಏನೂ ತೋರ್ಸೋಕೆ ಹೋಗಿಲ್ಲ. ಈ ಸಾಂಬಾರಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಚಲೋ ಇರ್ತದೆ ನೋಡಿರಿ. ನಿಮಗೆ ರೆಸಿಪಿ ಬೇಕಂದ್ರೆ ನಂದು ಹಿಂದಿನ ಒಂದಷ್ಟು ವ್ಲಾಗ್ಗಳಲ್ಲಿ ನಾನು ತೋರಿಸಿದ್ದೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು ನೋಡಿರಿ. ಸಾಂಬಾರ್ಗನ ಇವಾಗ ಬೇಯ್ಸಾಕಿಟ್ಟೆ ನಾನು. ಆಮೇಲೆ ಚಟ್ನಿಗನ್ನು ಎಲ್ಲ ರೆಡಿ ಮಾಡಿಟ್ಟೇನಿ. ಇನ್ನೇನು ತಿನ್ನುವಾಗ ನಾನು ರುಬ್ಕೋತೀನಿ, ಯಾಕಂದ್ರೆ ಬ್ಯಾಸ್ಗೆ ಇರೋದ್ರಿಂದ ಬೇಗ ಹಳಿಸ್ಬಿಡ್ತತಿ. ಹಾಗಾಗಿ ಮತ್ತು ಇವಾಗ ಅಡುಗೆ ಮಾಡುವಾಗ ಒಂದೊಂದು ಐಟಮ್ಸ ಖಾಲಿಯಾಗಿರ್ತಾವೆ, ಅವನ್ನ ಅವಾಗ ಅಂದ್ಕೊಂಡಿರ್ತೇವೆ ಅವು ಇದನ್ನು ತರಬೇಕಪ್ಪ ಇವತ್ತು ಅಂಥೇಳಿ. ಆದರೆ ಅಂಗಡಿಗೆ ಹೋದಾಗ ಒಂದೊಂದು ಮರ್ತು ಬಿಡ್ತೇವೆ ನಾವು, ನೆನಪಾಗಂಗಿಲ್ಲ ಏನು ತರಬೇಕು ಏನಿಲ್ಲ ಅಂಥೇಳಿ. ಅದಕ್ಕಾಗಿ ನಾನು ಅಡುಗೆ ಮನೆ ಒಳಗನ ಒಂದು ಈ ರೀತಿ ಬುಕ್ಕ ಮತ್ತು ಪೆನ್ನ ಇಟ್ಕೊಂಡಿರ್ತೇನೆ. ಆವಾಗ ನೋಡಿರಿ ಇಮಿಡಿಯೇಟ್ ಅಲ್ಲಿ ಕೆಲಸ ಮಾಡುವಾಗ ಏನು ನಮ್ಗೆ ಖಾಲಿಗೆ ಇರ್ತೈತಲ್ಲ ಅದನ್ನು ಬುಕ್ ತೊಗೊಂಡು ಬರೆದು ಬಿಡ್ತೇನೆ ನಾನು. ಹುಣ್ಸೆಹಣ್ಣು ಖಾಲಿ ಆಗಿಬಿಟ್ಟೈತಿ ಇವತ್ತು ನನಗೆ ಸಾಂಬಾರ್ಗೆ ಹಾಕಕ್ಕೆ. ಮತ್ತು ತೊಗರಿ ಬೇಳೆನೂ ಅಷ್ಟೇ ಏನು ಇದ್ದಿದ್ವಲ್ಲ ಅವನ್ನಷ್ಟು ನಾನು ಹಾಕಿ ಸಾಂಬಾರು ಮಾಡಿಬಿಟ್ಟಿದ್ನಿ ಇವಾಗ. ಆಮೇಲೆ ತಲೆಗೆ ಹಚ್ಕೊಳಕ್ಕೆ ಮೆಹಂದಿ ಹಿಂಗೆ ಒಂದಷ್ಟು ಐಟಮ್ಸ್ ಖಾಲಿಯಾಗಿದ್ದು ಅವೆಲ್ಲ ನೆನಪಾದವಲ್ಲ ಅವನ್ನೆಲ್ಲ ಬರೆದ ಇಟ್ಟು ಅಷ್ಟೆಲ್ಲ ಮಾಡಿ ಬರ್ಗೊಡ್ಕ ಈ ಕಡೆ ವಾಷಿಂಗ್ ಮಿಷಿನ್ಗೆ ನಾನು ಬೆಡ್ಶೀಟ್ ಅದು ಹಾಕಿ ಹೋಗಿದ್ನಲ್ಲ ಅವೆಲ್ಲ ವಾಶ್ ಆಗಿದ್ದು ಅವನ್ನ ಇವತ್ತು ಹಿಂದಗಡೆ ನಾನು ಒಣಗಿ ಹಾಕತ್ತೇನೆ ನೋಡಿರಿ. ಪ್ರತಿ ಸರಿ ನಾನು ಒಗೆದಾಗ ಮೇಲ್ಗಡೆ ಟೆರೆಸ್ ಮೇಲೆ ಹೋಗಿ ಹಾಕಿ ಬರ್ತೇನೆ. ಇವಾಗ ಭಾಳ ಬಿಸಿಲಂತೂ ಇಲ್ಲೇ ನಮ್ಮ ಹಿತ್ತಲಾಗ ಬರ್ತೈತಿ, ಮತ್ತು ಮ್ಯಾಲೆ ನೆತ್ಕೊಂಡು ಹೋಗೋದು ಬಿಡಂತೇಳಿ. ಮತ್ತು ಇವತ್ತು ಡೈಲಿ ಬಟ್ಟೆಗಳೆಲ್ಲ ಏನು ವಾಷಿಂಗ್ ಮಿಷಿನ್ಗೆ ಇರಲಿಲ್ಲ, ಅದಕ್ಕಾಗಿ ಹಿಂದನ ಹಾಕಿರತ್ತಂತೇಳಿ ಹಿಂದೆ ಹಾಕೀನಿ. ಇದನ್ನು ಹಿಂದಿನ ದಿವಸನ ನಾನು ಒಗೆದ ಒಣಗಿ ಹಾಕಿದ್ನಿ, ಇದು ಒಣಗಿತ್ತು. ಇವಾಗ ಎತ್ತಿಡಕತ್ತೇನೆ ನೋಡಿರಿ ಇದನ್ನು. ಇದು ನಮ್ಮ ಮದುವೆಯಾಗ ನಮ್ಮ ಸೈಡೆಲ್ಲ ಹಾಸಿಗೆನೂ ಕೊಡ್ತಾರೆ, ಆವಾಗ ನಮ್ಮ ತವ್ರ ಮನೆಯಿಂದ ಕೊಟ್ಟಿದ್ದು ನೋಡ್ರಿ. ಅದು 10 ವರ್ಷ ಆಯ್ತು ಇವಾಗ ನಮ್ಮ ಮದುವೆಯಾಗಿ. ಆವಾಗಿಂದ ನೋಡ್ರಿ ಅದು 10 ವರ್ಷ ಆದ್ರೂ ಎಷ್ಟು ಚಲೋ ಐತಿ. ಒಂಚೂರ ಎಡ್ಜ ಹೊಲಿಗೆ ಬಿಟ್ಟತಿ, ಅದನ್ನು ಹೊಲಿಬೇಕು. ಎಲ್ಲ ಎತ್ತಿಟ್ಟು ಇವಾಗ ಪಡ್ಡು ಮಾಡಿರತ್ತಂತೇಳಿ ಪಡ್ಡು ಮಾಡಕತ್ತೇನೆ ನೋಡ್ರಿ. ಚಟ್ನಿ ಮತ್ತು ಸಾಂಬಾರನ್ನು ನಾನು ರೆಡಿ ಮಾಡಿಟ್ಟಿದ್ನಿ, ಮತ್ತು ಪಡ್ಡು ಹಾಕಾಕತ್ತೇನೆ ಈಗ ನೋಡ್ರಿ. ಪಡ್ಡು ಅಂತೂ ಇದ್ರೊಳಗೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ. ಎರಡು ಸೈಡ ಉಬ್ಬಿ ಬರ್ತಾವೆ. ಒಂದೊಂದು ಪಡ್ಡು ತವಾ ಒಳಗೆ ಏನಾಗ್ತದಂದ್ರೆ ಒಂದು ಸೈಡ್ ಅಷ್ಟೇ ಉಬ್ತಾವೆ, ಇನ್ನೊಂದು ಕಡೆ ಉಬ್ಬುದನೇ ಇಲ್ಲ. ಆದ್ರೆ ಇದ್ರೊಳಗೆ ಹಂಗಿಲ್ಲ ನೋಡ್ರಿ, ಎರಡು ಸೈಡ ಉಬ್ತಾವೆ ನೀಟಾಗಿ. ನಮ್ಮ ಮೇಲ್ಗಡೆ ಆಂಟಿ ಯಾವಾಗಲೂ ಕೇಳತ್ತಿರ್ತಾರೆ, ನಾನು ಮಾಡಿದಾಗ ಅವ್ರಿಗೆ ಕೊಟ್ಟು ಬಂದಿರ್ತೀನಿ. ಅವ್ರು ಯಾವಾಗಲೂ ಹೇಳ್ತಾರೆ, ನಿಮ್ಮ ಮನ್ಯಾಗಿನ ಪಡ್ಡು ಎರಡು ಸೈಡ್ ಉಬ್ತಾವಲ್ರಿ, ನಮ್ಮ ಮನ್ಯಾಗ ಉಬ್ಬಂಗೇನೇ ಇಲ್ಲ ಅಂತ ಹೇಳತ್ತಿರ್ತಾರೆ. ಅದೇನೋ ಗೊತ್ತಿಲ್ಲ, ಆದ್ರೆ ನೀಟಾಗಿ ಇದ್ರೊಳಗೆ ಉಬ್ಬಿ ಬರ್ತಾವೆ. ಅದು ಹಂಚು ಚಲೋ ಇದ್ದಿದ್ದಕ್ಕೋ ಏನೋ ಗೊತ್ತಿಲ್ಲ, ನೀಟಾಗಿ ಬರ್ತಾವೆ ನೋಡ್ರಿ. ಅವ್ರು ಎರಡು ಸೈಡ್ ಉಬ್ಬುದಕ್ಕೆ ನಂಗೆ ಕೇಳತ್ತಿರ್ತಾರೆ, ಏನು ಹಾಕ್ತೀರಿ ನೀವು ಪಡ್ಡು ಮಾಡೋಕೆ ಅಂಥೇಳಿ. ಆದ್ರೆ ತವಾ ಚಲೋ ಇದ್ರೆ ನೋಡ್ರಿ, ಅದು ಹಿಟ್ಟು ಹಾಕಿದ ತಕ್ಷಣ ಎರಡು ಸೈಡ್ ಉಬ್ಬಿರೆ ಚಲೋ ಬರ್ತೈತಿ, ಇಲ್ಲಾಂದ್ರೆ ಚಲೋ ಬರಂಗಿಲ್ಲ.
ಪಡ್ಡು ನೋಡ್ರಿ ರೆಡಿ ಆಗಾಕತ್ತಾವು. ಇನ್ನು ನಾಷ್ಟ ಮಾಡಬೇಕು. ಮತ್ತು ಮೇಲ್ಗಡೆ ಮನೆಯವ್ರದ್ದು ತಟ್ಟೆ ಇದ್ದು ನಮ್ಮ ಮನ್ಯಾಗ, ಅವನ್ನೂ ಕೊಡ್ಬೇಕಂತ ಅಂದ್ಕೊಂಡಿದ್ನಿ ಇವತ್ತು ನಾನು. ಯಾಕೆ ಅವರು ಯುಗಾದಿ ಹಬ್ಬಕ್ಕೆ ಅಡ್ಗೆ ಹಾಕಿ ಕೊಟ್ಟಿದ್ದರು ಮತ್ತು ನಾನು ಹಾಕಿ ಕೊಟ್ಟಿದ್ನಿ ಅವ್ರಿಗೆ. ಅದೇ ತಟ್ಟೆನ ಹಂಗೆ ಇಟ್ಕೊಂಡಿನಿ, ಖಾಲಿ ಕೊಡಬಾರ್ದು ಅಂತೇಳಿ. ಅದಕ್ಕೇ ಇವತ್ತು ಪಡ್ಡು ಮಾಡಿದ್ನಲ್ಲ, ಪಡ್ಡು ಮತ್ತು ಸಾಂಬಾರ ಚಟ್ನಿ ಹಾಕಿ ಅಂತೇಳಿ ನಾನು ಮಾಡಾಕತ್ತಿದ್ದು ನೋಡ್ರಿ. ಸಾನ್ವಿ ಪಡ್ಡು ತಿನ್ನಂಗಿಲ್ಲ, ದೋಸೆ ಬೇಕಂದ್ಲು. ಅದಕ್ಕಾಗಿ ಅಕ್ಕಿಗೆ ಒಂದೇ ಒಂದು ದೋಸೆ ಹಾಕಿದ್ದೀನಿ ನೋಡ್ರಿ. ಈಗ ಮೇಲ್ಗಡೆ ಮನೆಯವ್ರಿಗೆ ಕೊಡೋಕೆ ನಾನು ರೆಡಿ ಮಾಡಿದ್ದೀನಿ. ಇನ್ನು ಹೋಗಿ ಕೊಟ್ಟು ಬಂದು ನಾಷ್ಟ ಮಾಡಬೇಕು. ಇವಾಗ ನಮ್ಮ ಮನೆಯವ್ರಿಗೆ ನಾಷ್ಟ ಹಾಕಿಕೊಟ್ಟೆ ನೋಡ್ರಿ ನಾನು. ಅವರು ನಾಷ್ಟ ಮಾಡಿ ಕೆಲ್ಸಕ್ಕೆ ಹೋದರು. ಆಮೇಲೆ ನಾನು ಅಷ್ಟೇ ಎಲ್ಲ ಕೆಲಸ ಮಾಡಿ ಇವಾಗ ಸ್ನಾನ ಮಾಡ್ಕೊಂಡು ಬಂದು ತಲೆ ಬಚ್ಕೊಳಕತ್ತೀನಿ ನೋಡ್ರಿ. ಇನ್ನು ಸಾನ್ವಿಗೇನು ಸ್ನಾನ ಮಾಡಿಸಿದ್ದೀನಿ, ಆಕಿಗೂ ಸ್ವಲ್ಪ ತಲೆ ಬಾಚಬೇಕು. ಇನ್ನು ನಾನು ಮನೇಲಿದ್ದಾಗ ಯಾವಾಗಲೂ ಅಷ್ಟೆ, ಯಾವಾಗಲೂ ಕೂದಲ ಎತ್ತಿ ಮೇಲ್ಗಡೆ ಕಟ್ಕೊಂಬಿಟ್ಟಿರ್ತೀನಿ. ಆದರೆ ಇವತ್ತು ಯಾಕೋ ಜಡೆ ಹಾಕೋಬೇಕಂತ ಅನ್ಸಾಕತ್ತಿತ್ತು, ಸರಿ ಅಂತೇಳಿ ಜಡೆ ಹಾಕೊಳಕತ್ತೀನಿ ನೋಡ್ರಿ. ನಾನು ಯಾವಾಗಲೂ ಅಷ್ಟೇ ಯಾವ ಥರ ಹೇರ್ ಸ್ಟೈಲ್ ಮಾಡ್ಕೊಳಂಗಿಲ್ಲ, ಒಂದೇ ಥರ ನಂದೊಂದು ಬನಾನ ಕ್ಲಿಪ್ ಹಾಕ್ಕೊಂಡಿರ್ತೇನಲ್ಲ, ಅದು ಒಂದು ಹೇರ್ ಸ್ಟೈಲ್ ಅಂದ. ನಾನು ಬೇರೆ ಹೇರ್ ಸ್ಟೈಲ ಮಾಡ್ಕೊಳ್ಳೋದೇನಿಲ್ಲ. ಅದು ಮನ್ಯಾಗಿದ್ದಾಗ ಏನರ ಹಿಂಗೆ ಮಾಡ್ಕೋಬೇಕು ಅನ್ನಿಸ್ತೆ ಅಂದ್ರೆ ಅಷ್ಟೇ ಈ ರೀತಿ ಮನ್ಯಾಗ ಒಂದೊಂದು ಹೇರ್ ಸ್ಟೈಲ್ ಮಾಡ್ಕೋತೀನಿ. ಹೊರಗಡೆ ಹೊಂಟ್ರಂತೂ ನಂದು ಒಂದೇ ಒಂದು ಹೇರ್ ಸ್ಟೈಲು ಬನಾನ ಕ್ಲಿಪ್ ಒಂದು ಹಾಕ್ಕೊಂಡು ಬಿಡ್ತೇನೆ ನಾನು ಅಷ್ಟೇ. ನಮ್ಮ ಸಾನ್ವಿನೂ ನೋಡ್ರಿ ಬಾಚನ್ಕೆ ತೊಗೊಂಡಾಕಿ ವಿಡಿಯೋ ಮುಂದೆ ನಾನು ತಲೆ ಬಚ್ಕೋತೀನಿ ಅಂತೇಳಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ಕೊತ ತಲೆ ಬಚ್ಕೊಳಕತ್ತಿದ್ಲು. ಆಕಿಗೆ ಆಕಿ ಹೆಂಗೆ ಹೇಳ್ತಾಳಲ್ಲ ಹಂಗೆ ತಲೆ ಬಾಚ್ಬೇಕು ನಾನು. ನಾ ಹೇಳ್ದಂಗೆ ಆಕಿ ಬಾಚಿಸ್ಕೊಳಂಗಿಲ್ಲ. ಆಕಿ ಫ್ರೆಂಡ್ ಅದಾಳಲ್ಲ ಸ್ನಿಗ್ಧ, ನಂದು ಒಂದಷ್ಟು ವೀಡಿಯೋಸ್ ಒಳಗೆ ನೀವು ನೋಡಿರ್ಬೋದು. ಆಕಿ ಯಾವ ರೀತಿ ಬಚ್ಕೋತಾಳಲ್ಲ ಈಕಿಗೂ ಅದೇ ರೀತಿ ಬಾಚಬೇಕು. ಈಕಿ ಇವತ್ತು ಹೇಳಾಕತ್ತಿದ್ಲಂಗೆ ನಾನು ಈಕಿಗೆ ಶೆಕೆ ಐತಂತೇಳಿ ಎಲ್ಲನೂ ಎತ್ತಿ ಮೇಲ್ಗಡೆ ಒಂದು ಜುಟ್ಟು ಹಾಕ್ಬಿಡ್ತೀನಿ. ಇವತ್ತು ಕೇಳತ್ತೇಳಮ್ಮ ಸ್ನಿಗ್ಧನ ಥರ ಬಾಚಮ್ಮ ನನಗೂ ಅಂಥೇಳಿ ಕೇಳಾಕತ್ತಿದ್ಲು. ಮತ್ತು ಆಕಿ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಮ್ಯಾಲೊಂದು ಕ್ಲಿಪ್ ಹಾಕೋತಾಳು. ನನಗೂ ಹಂಗೆ ಬಾಚಮ್ಮ, ನೀ ಪದೇ ಪದೇ ಒಂದೇ ಥರ ಬಾಚ್ತಿ ಅಂತ ಅನ್ನತ್ತೇಳು. ನಾನು ಶೆಕೆ ಆಗ್ತತಲ್ಲ ಅಂತೇಳಿ ಹಂಗೆ ಬಾಚ್ತಿದ್ನಿ. ಈಕಿ ಭಾಳ ಕೇಳತ್ತೇಳಿ ಹಠ ಮಾಡತ್ತೇಳಲ್ಲ, ಅದಕ್ಕಾಗಿ ಸರಿ ಆಕಿನ ಕತೆ ನಾನು ಬಾಚ್ತೇನೆ ಅಂತೇಳಿ ಇವಾಗ ಆಕಿಗೆ ತಲೆ ಬಾಚಾಕತ್ತೇನೆ ನೋಡಿರಿ. ಮುಂಚೆ ಆದ್ರೆ ನಾನು ಯಾವ ರೀತಿ ಆಕಿಗೆ ತಲೆ ಬಾಚ್ತೀನಿ, ಯಾವ ರೀತಿ ರೆಡಿ ಮಾಡ್ತೀನಿ ಮತ್ತು ಯಾವ ಬಟ್ಟೆ ಹಾಕ್ತೀನಿ ಅದನ್ನು ಹಾಕಿಸ್ಕೊತಿದ್ಲು. ಆದ್ರೆ ಇವಾಗ ಆಕಿಗೆಲ್ಲ ತಿಳಿತೈತಲ್ಲ, ಆಕಿ ಹೆಂಗೆ ಹೇಳ್ತಾಳೆ ಹಂಗೆ ಬಾಚ್ಬೇಕು ನೋಡ್ರಿ ನಾನು. ಮತ್ತು ಆಕಿ ಯಾವ ಬಟ್ಟೆ ಹೇಳ್ತಾಳೆ ಅದೇ ಬಟ್ಟೆನ ಹಾಕಬೇಕು, ಹಂಗೆ ಹಠ ಮಾಡ್ತಾಳೆ. ಇನ್ನೊಂದು ಏನಂದ್ರೆ ಮೇಲ್ಗಡೆ ಸ್ನಿಗ್ಧ ಈಕಿ ಸೇಮ್ ಸೇಮ್ ಹಾಕೋಬೇಕ್ರಿ. ಅವಾಗ ಇಬ್ಬರು ಸುಮ್ಮನೆ ಇರ್ತಾರೆ ಇವ್ರು. ಇಲ್ಲಂದ್ರೆ ಆಕಿ ಕ್ಲಿಪ್ ಹಾಕೊಂಬಂದ್ಲಂದ್ರೆ ಈಕಿಗೆ ಹಾಕ್ಲಿಲ್ಲ ಅಂದ್ರೆ ಈಕಿ ಅಳ್ತಾಳೆ, ಈಕೆ ಹಾಕೊಂಡು ಹೋದ್ಲಂದ್ರೆ ಆಕಿ ಹತ್ರ ಇಲ್ಲಂದ್ರೆ ಆಕೆ ಅಳ್ತಾಳೆ, ಹಿಂಗಾಗ್ಬಿಡ್ತತಿ ನೋಡ್ರಿ. ಈಗ ತಲೆ ಬಾಚಾಕತ್ತೇನೆ ಆಕಿಗೆ. ಆಕಿ ಹಿಂಗೆ ಬಾಚಮ್ಮ ನನಗೆ ಹಿಂಗೆ ಸ್ವಲ್ಪ ಕೂದಲು ತೊಗೊಂಡು ಬಾಚೋ, ಕೆಳಗಡೆ ಎಲ್ಲ ಕೂದಲು ಬಿಡು ಅಂತ ಹೇಳಕತ್ತಿದ್ಲು. ಸರಿ ಆಯ್ತು ಅಂತೇಳಿ ಆಕಿ ಹೆಂಗೆ ಹೇಳ್ತಾಳಲ್ಲ ಹಂಗೆ ಬಾಚಾಕತ್ತೇನೆ ನೋಡ್ರಿ. ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಆಕಿಗೂ ಹೇರ್ ಕಟ್ ಮಾಡಿಸ್ತೀನಿ ನೋಡ್ರಿ. ಆಕಿ ಈ ರೀತಿ ಕ್ಲಿಪ್ ಹಾಕೋತಾಳೆ ಸ್ನಿಗ್ಧ, ಅದಕ್ಕಾಗಿ ಆಕಿ ನನಗೂ ಹಾಕಮ್ಮ ಆ ರೀತಿ ಅಂತ ಹೇಳಕತ್ತಿದ್ಲು ನೋಡ್ರಿ. ಸಾನ್ವಿಗೆಲ್ಲ ರೆಡಿ ಮಾಡೀನಿ. ಇನ್ನು ಊಟ ಅಷ್ಟು ಮಾಡಬೇಕು.
ನಮ್ಮ ಮನೆಯವ್ರೆ ಊಟಕ್ಕೆ ಬರೆದು ಬಿಡ್ದು ಫೋನ್ ಮಾಡಿ ಹೇಳ್ತೇನೆ ಅಂದಾರೆ. ಹಾಗಾಗಿ ಅವ್ರು ಬರೋದಾದ್ರೆ ನಾನು ಚಪಾತಿ ಅಥವಾ ರೊಟ್ಟಿ ಮಾಡಬೇಕು, ಇಲ್ಲಾಂದರೆ ಇಲ್ಲ. ಇನ್ನೇನೆಲ್ಲ ಕೆಲಸ ಅಂತೂ ಮುಗ್ದಿತ್ತಲ್ಲ, ಅದಕ್ಕಾಗಿ ಈಗ ಸ್ವಲ್ಪ ಕ್ಲೀನಿಂಗ್ ಕೆಲಸ ಅಂದ್ರೆ ಕೈ ಒರೆಸೋ ಬಟ್ಟೆ ಇರ್ತಾವಲ್ಲ, ಅವನ್ನ ಯಾವಾಗಲೂ ನಾನು ಬಿಸಿನೀರೊಳಗೆ ನೆನೆ ಇಟ್ಟಿರ್ತೇನೆ. ಸಂಜೆ ಮುಂದೆ ಒಗೆದ್ರಾತಂತೇಳಿ ಈಗ ಬಿಸಿನೀರು ಕುದ್ಸಾಕಿಟ್ಟೆ ನೋಡಿರಿ. ಮತ್ತು ಇವು ಸೆರಾಮಿಕ್ ಬರ್ನಿ ಇದಾವಲ್ಲ, ಇವನ್ನೂ ಅಷ್ಟೇ ಹುಣಸೆಹಣ್ಣು ಮತ್ತು ಸಾಲ್ಟ್ ಹಾಕಿಟ್ಟಿರ್ತೇನೆ ಅದ್ರೊಳಗೆ. ಇವು ಖಾಲಿಯಾಗಿದ್ದು ಇನ್ನು ಹಾಗೆ ಏನು ಇಡೋದು ಅಂತೇಳಿ ತೊಳೆದು ಇಟ್ರಾತಂತೇಳಿ ತೊಳ್ಯಾಕತ್ತೀನಿ ನೋಡಿರಿ. ಯಾವಾಗಲೂ ಅಷ್ಟೇ, ಇವಾಗ ಒಂದು ಡಬ್ಬಿ ಒಳಗೆ ಒಂದು ಐಟಮ್ ಖಾಲಿ ಆತಂದ್ರೆ ನಾನು ಪುನಃ ಅದ್ರೊಳಗೆ ಫಿಲ್ ಮಾಡೋಂಗಿಲ್ಲ. ತೊಳೆದು ಅದನ್ನೆಲ್ಲ ಒರೆಸಿ ಆಮೇಲೆ ನಾನು ಫಿಲ್ ಮಾಡ್ಕೊತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗಲೀಜಾಗಿದಾವಂತ ಅನ್ಸಂಗೇನೂ ಇಲ್ಲ. ಮತ್ತು ಇವಾಗ ಮನೆಯೆಲ್ಲ ನಾವು ಕ್ಲೀನ್ ಮಾಡತ್ತಿರ್ತೇವೆ ತಿಂಗ್ಳಿಗೊಂದು ಸರಿ, ಮತ್ತೇನಾದರೂ ಹಬ್ಬ ಬಂದಾಗ ಹೀಗೆಲ್ಲ ಕ್ಲೀನ್ ಮಾಡುವಾಗ ಭಾಳ ಗಲೀಜಾಗೈತಿ ಅಂತ ಅನ್ಸಂಗಿಲ್ಲ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇದೊಂದು ಕೆಲಸ ಕಡಿಮೆ ಆಗ್ತದೆ ನೋಡಿರಿ, ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಅದಕ್ಕಾಗಿ ನಾನು ಯಾವಾಗಲೂ ದಿನ ಒಂದು ಅಂದ್ರೆ ಡೈಲಿ ರೊಟೀನ್ ಇರ್ತೈತಲ್ಲ, ಅದೆಲ್ಲ ಆದಮೇಲೆ ದಿನ ಒಂದು ಏನಾದರೂ ನಾನು ಕ್ಲೀನಿಂಗ್ ಕೆಲಸನ ಮಾಡ್ಕೊಂಡಿರ್ತೀನಿ. ಆವಾಗ ನನಗೆ ಏನದು ಹಬ್ಬ ಎಲ್ಲ ಇದ್ದಾಗ ಕ್ಲೀನ್ ಮಾಡ್ಕೊಳ್ಳೋದು ಕೆಲಸ ಕಡಿಮೆ ಆಗ್ತತಿ. ನಮ್ಮವ್ವ ನಮ್ಮ ತಂಗಿ ಎಲ್ಲ ಹೇಳತ್ತಿರ್ತಾರೆ, ಎಷ್ಟಾರ ಮನೆ ಕ್ಲೀನ್ ಮಾಡ್ತೀನಿ ನಾ, ಇರೋರಿಬ್ರು ಇರ್ತಾರೆ, ಎಷ್ಟು ಕೆಲಸ ಕೆಲಸ ಅಂತೀಯಲ್ಲ ಅಂಥೇಳಿ. ನಾನು ಈ ರೀತಿ ಒಂದೊಂದು ಕ್ಲೀನಿಂಗ್ ಕೆಲಸನ ಮಾಡ್ಕೊಳ್ತೇನೆ ನೋಡಿರಿ. ಅದನ್ನು ನಾನು ಕೆಲಸ ನಾನು ಅವ್ರ ಫೋನ್ ಅದು ಮಾಡಿದಾಗ ಹೇಳಿರ್ತೇನೆ, ಕ್ಲೀನ್ ಮಾಡಬೇಕು ಕ್ಲೀನ್ ಮಾಡಬೇಕು ಅಂಥೇಳಿ. ಅದಕ್ಕೆ ಅವ್ರು ಬೈಯತ್ತಿರ್ತಾರೆ ನನಗೆ, ಯಾವಾಗಲೂ ಬರೀ ಕ್ಲೀನ್ ಮಾಡ್ತೇನೆ ಕ್ಲೀನ್ ಮಾಡ್ತೇನೆ ಅಂತೀಯಲ್ಲ, ಏನು ಇರ್ತೈತಲ್ಲಿ ಮನ್ಯಾಗ ಅಂಥೇಳಿ. ಅದೇನೋ ನನಗೆ ಮನೆ ಕ್ಲೀನಾಗಿದ್ರನ ಮನ್ಸಿಗೆ ಸಮಾಧಾನ ಇರ್ತೈತಿ, ಇಲ್ಲಾಂದ್ರೆ ಏನೋ ಒಂದು ಕೆಲಸ ಈಗ ಮಾಡಿರಲಿಲ್ಲ ಅಂದ್ರೆ ಅಯ್ಯೋ ಇನ್ನೂ ಮಾಡಿಲ್ವಲ್ಲ ಮಾಡಿಲ್ವಲ್ಲ ಅನ್ನೋದು ಇರ್ತೈತಿ. ಹಾಗಾಗಿ ನಾನು ದಿನ ಒಂದೊಂದು ಒಂದೊಂದು ಕ್ಲೀನಿಂಗ್ ಕೆಲಸನ ಮಾಡ್ಕೊಂಡಿರ್ತೀನಿ. ಇವತ್ತು ಕೈ ಒರೆಸೋ ಬಟ್ಟೆ ಎಲ್ಲನೂ ನೆನೆ ಇಡಾಕತ್ತೀನಿ ನೋಡಿರಿ. ಈ ರೀತಿ ಬಿಸಿನೀರು ಒಳಗೆ ಸೋಪ್ ನೀರು ಹಾಕಿ, ಸೋಪ್ ಹಾಕಿ ಸ್ವಲ್ಪ ಸೋಡಾ ಹಾಕಿ ನೆನೆ ಇಟ್ಟು ಒಂದು ತಾಸು 1.5 ತಾಸು ಇಟ್ಟು ಒಗೆದ್ರೆ ಬೇಗ ಕ್ಲೀನಾಗಿಬಿಡ್ತಾವೆ. ನಾವು ಸೋಪ್ ಹಚ್ಚಿ ಒಗಿಬೇಕು ಉಜ್ಜಬೇಕು ಅನ್ನೋದು ಇರೋಂಗಿಲ್ಲ, ಎಲ್ಲ ಕೊಳೆ ಎಲ್ಲ ಕ್ಲೀನಾಗಿ ಬಿಟ್ಬಿಡ್ತಾವಲ್ಲ, ಆವಾಗ ನಾವು ಬೇಗ ವಾಶ್ ಮಾಡಿಬಿಡ್ಬೋದು. ಅದಕ್ಕಾಗಿ ನಾನು ಪ್ರತಿ ಸರಿ ಇದೇ ರೀತಿಯೇ ಮಾಡ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ಬಿಸಿನೀರು ಇಟ್ಟನಿ, ತುಪ್ಪದ ಡಬ್ಬಿ ಒಂದು ಇಟ್ಟನಿ ನೋಡಿರಿ, ಕಾಣ್ಸಕತ್ತೈತಿ, ಅದಕ್ಕೆ ಹಾಕಕ್ಕೆ. ಇನ್ನು ಅದೊಂದು ತೊಳೆದಿಟ್ಟು ಇನ್ನು ಮಧ್ಯಾಹ್ನದ ನೋಡಬೇಕು, ನಮ್ಮ ಮನೆಯವ್ರು ಬರ್ತೇವಂದ್ರೆ ನಾನು ಅಡ್ಗೆನ ಮಾಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವಿಡಿಯೋನ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ.